Thank you Jesus. ಸರ್ವಶಕ್ತನಾದ ದೇವರೇ, ನಿಮಗೆ ಸ್ತುತಿ ಸ್ತೋತ್ರವಾಗಲಿ, ನಿಮಗೆ ಮಹಿಮೆ ಉಂಟಾಗಲಿ ದೇವ. ವಿಶೇಷವಾಗಿ ಈ ಒಂದು ಭಾನುವಾರ ನಿನ್ನನ್ನು ಸ್ತುತಿಸುವಾಗ, ನಿನ್ನ ವಾಕ್ಯ ಧ್ಯಾನ ಮಾಡುವಾಗ, ಯೂಟ್ಯೂಬ್ ಮುಖಾಂತರವಾಗಿ ಇವತ್ತು ಕೇಳುವಂತಹ ವಾಕ್ಯಗಳು ನಮ್ಮೆಲ್ಲರ ಆತ್ಮಿಕ ಲಾಭಕ್ಕೆ ಆಶೀರ್ವಾದ ಮಾಡಿ. ಯೂಟ್ಯೂಬ್ ಮುಖಾಂತರವಾಗಿ ಜೀಸಸ್ ವಿತ್ ಅಸ್ ಮಿನಿಸ್ಟ್ರಿ ಅಭಿವೃದ್ಧಿ ಆಗಲಿ ಕರ್ತನೆ. ನಿನ್ನ ದಾಸನಾಗಿ, ನಿನ್ನ ಸೇವಕನಾಗಿ ಅನೇಕ ಕಡೆಗೆ ಯೇಸು ಸ್ವಾಮಿ ನಿನ್ನ ವಾಕ್ಯವನ್ನು ಸಾರುವಂತೆ ನೀನು ಆಶೀರ್ವಾದ ಮಾಡು. ವಾಕ್ಯವನ್ನು ಕೇಳಿಕೊಂಡು ಅನೇಕರು ಆತ್ಮಿಕ ಬಲ ಹೊಂದಲಿ, ಅವರಿಗೆ ಧೈರ್ಯ, ಸಮಾಧಾನ, ನೆಮ್ಮದಿ ಕೊಟ್ಟು ನಡೆಸಬೇಕೆಂದು ಪ್ರಾರ್ಥಿಸ್ತೇನೆ. ಒಂದು ಆರಾಧನೆಯ ಪ್ರಾರ್ಥನೆ ಕೂಟದ ಪ್ರಾರಂಭ ಮಧ್ಯಸ್ಥನು ನೀನಾಗಿ ನಡೆಸಬೇಕೆಂದು ಈ ಪ್ರಾರ್ಥನೆ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿಕೊಳ್ಳುತ್ತೇನೆ ನನ್ನ ಸಜೀವವುಳ್ಳ ತಂದೆ, ಆಮೇನ್, ಆಮೇನ್. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ಭಾನುವಾರ ದಿವಸ ದೇವರು ನಮಗೆ ಕೊಟ್ಟಂತ ಆತ್ಮಿಕ ಆಹಾರವನ್ನು ನಾವು ನೋಡಿಕೊಳ್ಳೋಣ, ಆತ್ಮಿಕ ಧ್ಯಾನವನ್ನು ನಾವು ಮಾಡಿಕೊಳ್ಳೋಣ. ಆ ಯೋವೇಲನ ಬರೆದ ಪ್ರವಾದನೆ ಗ್ರಂಥ 2ನೇ ಅಧ್ಯಾಯದಲ್ಲಿ ನಾವು ದೇವರ ವಾಕ್ಯವನ್ನು ಇವತ್ತು ನೋಡ್ತಾ ಇದ್ದೇವೆ. ಹಲ್ಲೆಲೂಯಾ. ಯೋವೇಲ 2ನೇ ಅಧ್ಯಾಯದಲ್ಲಿ ದೇವರ ವಾಕ್ಯ ಹೇಳುತ್ತದೆ. ಹಲ್ಲೆಲೂಯಾ. ನೀವು ನಿಮ್ಮ ದೇವರಾದ ಯೆಹೋವನ ಬಳಿಗೆ ಬನ್ನಿರಿ, ಆತನು ದಯಾಪರನು, ಕನಿಕರ ಉಳ್ಳವನು ಆಗಿದ್ದಾನೆ. ಆತನು ಬೇಗನೆ ಕೋಪ ಮಾಡಿಕೊಳ್ಳದೆ ಆಳವಾದ ಪ್ರೀತಿಯಿಂದ ಇರುವನು. ಆಳವಾದ ಪ್ರೀತಿಯಿಂದ ನಿಮ್ಮನ್ನು ಪ್ರೀತಿಸುವನು. ಆತನು ಯೋಚಿಸಿದ ಶಿಕ್ಷೆ ನಿಮ್ಮನ್ನು ಆತನು ನಿಮಗೆ ಶಿಕ್ಷಿಸಿದ ಆ ಒಂದು ಶಿಕ್ಷೆಯನ್ನು ಬದಲಾಯಿಸಿದರು, ಬದಲಾಯಿಸುವನು. ಹಲ್ಲೆಲೂಯಾ. ಅಂದರೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ದೇವರು ಏನಾಗಿದ್ದಾನೆ ಇಲ್ಲಿ ದೇವರ ವಾಕ್ಯದಲ್ಲಿ ನೋಡ್ತೇವೆ, ಆತನು ಕನಿಕರವುಳ್ಳವನು, ದಯವುಳ್ಳುವಂತ ದೇವರಾಗಿದ್ದಾನೆ. ಆತನು ಬೇಗ ಕೋಪ ಮಾಡುವಂತವನಲ್ಲ. ಆತನ ಪ್ರೀತಿ ಏನಾಗಿದೆ, ಆಳವಾಗಿದೆ ಎಂಬುದಾಗಿ ಇಲ್ಲಿ ಯೋವೇಲನು ತನ್ನ ಗ್ರಂಥದಲ್ಲಿ ಬರೆದಿರುತ್ತಾನೆ. ಆತನು ನಿನಗೆ ಶಿಕ್ಷೆ ಮಾಡಬೇಕು, ಶಿಕ್ಷೆ ವಿಧಿಸಬೇಕು ಎಂಬುದಾಗಿ ಆತನು ಯೋಚನೆ ಮಾಡಿದರೆ ಆತನು ಮನಸ್ಸು ಬದಲಾಯಿಸಿ ಬದಲಾಯಿಸನು. ಆತನು ಬದಲಾಯಿಸ್ತಾನೆ. ಏನಂದ್ರೆ ತನ್ನ ಮನಸ್ಸನ್ನು ಯಾವಾಗಾಯ್ತು ನಾವು ಆತನ ಹತ್ರ ದೀನತೆಯಿಂದ ಕನಿಕರದಿಂದ ಆ ಯೇಸು ಕ್ರಿಸ್ತನ ಹತ್ರ ಹೋದಾಗ ಆತನು ನಮಗೆ ಯೋಚನಿಸಿದ, ನಮಗೆ ಸಿದ್ಧಪಡಿಸಿದ ಶಿಕ್ಷೆಯನ್ನು ಆತನೇನ್ ಮಾಡ್ತಾನೆ, ಬದಲಾಯಿಸ್ತಾನೆ ಎಂಬುದಾಗಿ ಇಲ್ಲಿ ಯೋವೇಲನು ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ. ಅಂದ್ರೆ ನಾವು ತಂದೆ ದೇವರ ಬಳಿಗೆ ಹೆಂಗ್ ಹೋಗ್ಬೇಕು? ದೀನತೆಯಿಂದ, ಕನಿಕರದಿಂದ ಮತ್ತು ಒಂದು ಪರಿವರ್ತನೆಯಾದ ಮನಸ್ಸು ತೆಗೆದುಕೊಂಡು ನಾವು ದೇವರ ಹತ್ರ ಹೋಗಬೇಕು. ಯಾಕಂದ್ರೆ ಆತನು ಬೇಗ ಕೋಪ ಮಾಡಿಕೊಳ್ಳುವನಲ್ಲ, ತಕ್ಷಣ ಶಿಕ್ಷೆ ಕೊಡುವಂತಹ ದೇವರಲ್ಲ. ಆತನ ಏನ್ ಮಾಡ್ತಾನೆ? ಆತನ ಪ್ರೀತಿ ನಮ್ಮ ಮೇಲೆ ಏನಾಗಿದೆ? ಆಳವಾಗಿದೆ. ಆತನ ಪ್ರೀತಿ ಡೀಪ್ ಆಗಿದೆ, ಆಳವಾಗಿದೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಹಲ್ಲೆಲೂಯಾ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ದೇವರು ನಮಗೆ ಒಂದು ನಾವು ಪಾಪ ಮಾಡಿದಾಗ ಅದಕ್ಕೆ ಆತನ ಶಿಕ್ಷೆ ಕೊಡಬೇಕು ಅಂತ ಬಯಸಿದ್ರು ಕೂಡ ನಾವು ಪಶ್ಚಾತ್ತಾಪ ಪಟ್ಟು ಆತನ ಹತ್ರ ಹೋದಾಗ, ದೀನದಿಂದ ಹೋದಾಗ, ದೇವರು ನನ್ನನ್ನು ಕರುಣಿಸು, ನನ್ನನ್ನು ನನ್ನ ಮೇಲೆ ದಯ ತೋರಿಸೆಂಬುದಾಗಿ ನಾವು ಪ್ರಾರ್ಥನೆ ಮಾಡಿದಾಗ ದೇವರು ಏನ್ ಮಾಡ್ತಾರೆ? ಆತನ ಮನಸ್ಸು ತನ್ನ ಒಂದು ಚಿತ್ತವನ್ನು ಬದಲಾಯಿಸಿ ಆ ಒಂದು ಶಿಕ್ಷೆಯಿಂದ ಬಿಡುಗಡೆ ಕೊಡ್ತಾನೆ ಎಂಬುದಾಗಿ ಯೋವೇಲನು ಹೇಳ್ತಾನೆ. ಒಂದು ನಾವು ದೇವರ ವಾಕ್ಯದಲ್ಲಿ ಸತ್ಯವೇದ ನೋಡ್ತೇವೆ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಹಿಜ್ಕೀಯನ ವಿಷಯದಲ್ಲಿ. ಹಿಜ್ಕೀಯನ ಏನಾಗಿದ್ದನು? ಒಂದು ಭಯಂಕರವಾದ ರೋಗದಿಂದ ಆತನ ಏನ್ ಮಾಡಿದನು? ಅಸ್ವಸ್ಥನಾಗಿದ್ದನು. ಅಲ್ಲಲ್ಲಿ ಆತನಿಗೆ ಒಂದು ಭಯಂಕರವಾದ ರೋಗದಿಂದ ಆತನು ಬಾಧೆ ಪಡುವಾಗ ಆತನಿಗೆ ಸಾಯುವಂತ ಸಮಯ ಬಂದಿತ್ತು. ಆಗ ಯೆಶಾಯನ ಪ್ರವಾದನೆ ಮುಖಾಂತರವಾಗಿ, ಯೆಶಾಯ ಪ್ರವಾದಿಯ ಮುಖಾಂತರ ದೇವರು ಹೇಳ್ತಾರೆ, ನೀ ಏನ್ ಮಾಡು, ಹೋಗಿ ಹಿಜ್ಕೀಯನಿಗೆ ಹೋಗಿ ನೀನು ಸಾಯುವಂತ ದಿನ ಬಂದಿದೆ, ನಿನಗೆ ಮರಣ ಆಗ್ತದೆ ಎಂಬುದಾಗಿ ಹೋಗಿ ಹೇಳು ಅಂತೇಳಿ ಆ ತಂದೆ ದೇವರು ಯೆಶಾಯನಿಗೆ ಹೇಳಿದಾಗ, ಆ ಹಿಜ್ಕೀಯ ರಾಜನಿಗೆ ಏನ್ ಮಾಡ್ತಾನೆ ಯೆಶಾಯ ಹೋಗ್ಬಿಟ್ಟು ಆತನ ಒಂದು ಸಂಸ್ಥಾನಕ್ಕೆ, ಆತನ ರಾಜ್ಯ ದರ್ಬಾರ್ಗೆ ಹೋಗಿ, ದೇವರು ಹೇಳ್ತಾ ಇದ್ದಾರೆ, ಹಿಜ್ಕೀಯನೇ, ನಿನಗೆ ಈ ಬಂದಂತ ರೋಗ ಏನ್ ಮಾಡುತ್ತೆ, ನಿನಗೆ ಸಾವನ್ನು ತೆಗೆದುಕೊಂಡು ಬರುತ್ತೆ, ನೀನು ಸಾಯಿತಿ ಎಂಬುದಾಗಿ ಆತನು ಹೇಳ್ತಾನೆ. ಹೇಳ್ಬಿಟ್ಟು ಆತನು ಆತನ ಒಂದು ರಾಜ್ಯಭಾರದಿಂದ, ಅಂದ್ರೆ ಒಂದು ರಾಜ್ಯಭಾರದಿಂದ ಹೊರಗೆ ಹೋಗುತ್ತಿರುವಾಗ ಹಿಜ್ಕೀಯನು ಏನ್ ಮಾಡ್ತಾನೆ, ಅಯ್ಯೋ ದೇವರ ಸೇವಕರ ಮುಖಾಂತರ ದೇವರಿಗೆ ಗೊತ್ತು ನನಗೆ ಮರಣವನ್ನು ಒಂದು ಸೂಚನೆ ಮಾಡಿದವಲ್ಲ ಅಂತ ಹೇಳಿ ಆ ಒಂದು ಸಮಯದಲ್ಲಿ ಹಿಜ್ಕೀಯನ್ ಏನ್ ಮಾಡ್ತಾನೆ, ಎದ್ದು ಬಿಟ್ಟು ಆ ಒಂದು ಗೋಡೆ ಕಡೆ ಮುಖ ಮಾಡಿ, ಅಂದ್ರೆ ದೇವರ ಆಲಯದ ಗೋಡೆ ಕಡೆಗೆ ಮುಖ ಮಾಡಿ ಆತನ ಏನ್ ಮಾಡ್ತಾನೆ, ಪಶ್ಚಾತ್ತಾಪದಿಂದ ಆ ಕನಿಕರದಿಂದ ಏನ್ ಮಾಡ್ತಾನೆ, ದೇವರಿಗೆ ಪ್ರಾರ್ಥಿಸ್ತಾನೆ. ತಂದೆ ದೇವರೇ, ನೀನು ನನಗೇನ್ ಮಾಡು, ಕನಿಕರಿಸು. ನೀನು ಇವತ್ತು ನನಗೆ ಮರಣದ ಶಿಕ್ಷೆ ನೀನು ಕೊಡ್ತಾ ಇರುವಾಗ ನಾನು ನಿನ್ನ ಸೇವೆಯನ್ನು ಮಾಡಿದ ಆ ದಿನಗಳನ್ನು ನೆನಪು ಮಾಡಿಕೋ, ನಾನು ಒಳ್ಳೆಯದನ್ನು ಮಾಡಿದನ್ನು ನೆನಪು ಮಾಡಿಕೋ ದೇವರೇ, ನನಗೆ ಕ್ಷಮಿಸು, ನನ್ನ ಮೇಲೆ ನಿನ್ನ ದಯ ಇರಲಿ ಎಂಬುದಾಗಿ ಆ ಹಿಜ್ಕೀಯನು ಆ ದೇವರಿಗೆ ಆ ಒಂದು ಪ್ರಾರ್ಥನೆ ಮಾಡಿದಾಗ ದೇವರು ಏನ್ ಮಾಡ್ತಾರೆ, ಆತನಿಗೆ ಬರಬೇಕಾಗಿದ್ದ ಮರಣವನ್ನು ಆ ದೇವರು ಏನ್ ಮಾಡ್ತಾರೆ, ಬದಲಾಯಿಸ್ತಾರೆ. ಅಲ್ಲಿ ಆತನ ಪ್ರಾರ್ಥನೆ ಕೇಳಿ ಆತನಿಗೆ ಮರಣ ಆಗ್ಬೇಕಿತ್ತು ಹಿಜ್ಕೀಯನಿಗೆ. ಆತನಿಗೆ ಭಯಂಕರವಾಗಿ ರೋಗ ಬಂದಿದ್ದಾಗ, ಅದು ಕ್ಯಾನ್ಸರ್ ರೋಗ ಬಂದಿರುವಾಗ, ಅದರಿಂದ ಏನ್ ಮಾಡ್ತಾನೆ, ಅನೇಕ ಮಾಂಸವನ್ನು, ಕುರಿಗಳ ಮಾಂಸ ತಗೊಂಡು ಏನ್ ಮಾಡ್ತಾ ಇದ್ದಾನೆ, ಅದರಲ್ಲಿ ಆ ಒಂದು ಆ ಹೋಲಲ್ಲಿ ಆತನಾಗಿರುವಂತ ಕ್ಯಾನ್ಸರ್ ಎಂಬ ಆ ರೋಗದಲ್ಲಿ ಹೋಲಾಗಿರುತ್ತದಲ್ಲಿ ಆತನು ತುಂಬ್ತಾ ಇದ್ದನ್ರಿ. ಆ ಒಂದು ರೋಗದಿಂದ ಆತನ ಮರಣ ಹೊಂದಬೇಕಾದ ಸಮಯದಲ್ಲಿ ಆತನ ಏನ್ ಮಾಡಿದನು? ದೇವರಿಗೆ ಪ್ರಾರ್ಥನೆ ಮಾಡಿದನು. ಹಿಂಗೆ ಕನಿಕರದಿಂದ, ಆ ದೀನತೆಯಿಂದ, ದೇವರೇ ನನ್ನನ್ನು ಕ್ಷಮಿಸು, ನೀನು ದಯಾ ಉಳ್ಳ ದೇವರು, ಕನಿಕರುಳ್ಳ ದೇವರಾಗಿದೆ ಎಂಬುದಾಗಿ ಆತನ ಹಿಜಿಕಿಯನು ದೇವರಿಗೆ ಪಶ್ಚಾತ್ತಾಪ ಪಟ್ಟು ನಾನು ಮಾಡಿದ ಒಳ್ಳೆಯ ಕಾರ್ಯಗಳನ್ನು ನೆನೆಸಿಕೊಂಡು ನನಗೆ ಆಶೀರ್ವಾದ ಮಾಡು, ನನಗೆ ಈ ಒಂದು ಮರಣದಿಂದ ತಪ್ಪಿಸು ದೇವರೆಂದು ಪ್ರಾರ್ಥನೆ ಮಾಡಿದಾಗ ದೇವರು ಆತನಿಗೆ ಮರಣ ಎಂಬುದಾಗಿ ಯೋಚನೆ ಮಾಡಿ ಆತನಿಗೆ ಮರಣವನ್ನು ವಿಧಿಸಿದರು. ಆದರೆ ಆತನ ಪ್ರಾರ್ಥನೆ ಕೇಳಿ ದೇವರು ಏನ್ ಮಾಡ್ತಾರೆ, ತನ್ನ ಮನಸ್ಸು ಬದಲಾಯಿಸಿ ಆ ಇನ್ನ ಏಷ್ಯಾ ಪ್ರವಾದಿ ಆ ಒಂದು ರಾಜಭವನದ ಹೊರಗಡೆ ಹೋಗುತ್ತಿರುವಾಗ ತಿರುಗಿ ದೇವರ ಆತನು ಮಾತಾಡಿ, ತಿರುಗಿ ನೀ ಹೋಗಿ ಹಿಜ್ಕೀಯನಿಗೆ ನೀನು 15 ವರ್ಷ ನೀನು ಬದುಕಿ ಬಾಳುವೆ ಎಂಬುದಾಗಿ ಹೋಗು ಹೇಳು ಎಂಬುದಾಗಿ ದೇವರು ಏನ್ ಮಾಡಿದರು, ಆ ಒಂದು ಏಷಾಯನಿಗೆ ತಿರುಗಿ ಹೇಳಿದರು. ಇಲ್ಲಿ ಹಿಜ್ಕೀಯನ ಪ್ರಾರ್ಥನೆ ಕೇಳಿ ಏಷಾಯನಿಗೆ ದೇವರು ಹೇಳಿದಾಗ ತಿರುಗಿ ಯೆಶಾಯನು ಆ ಹೊರಗಡೆ ಹೋಗುವುದರೊಳಗಾಗಿ ತಿರುಗಿ ಬಂದು ಆತನಿಗೆ ಹೇಳ್ತಾನೆ, ಹಿಜ್ಕೀಯನೇ, ದೇವರು ನಿನಗೆ ಇನ್ನು 15 ವರ್ಷ ಏನ್ ಮಾಡ್ತಾ ಇದ್ದಾರೆ, ನಿನಗೆ ಬದುಕು ಇದ್ದಾರೆ, ನಿನಗೆ ಜೀವನ ಕೊಟ್ಟಿದೆ ಎಂಬುದಾಗಿ ದೇವರು ನಿನಗೆ ಜೀವನ ಕೊಟ್ಟಿದ್ದಾರೆ, ನೀನು ಸಾಯುವುದಿಲ್ಲ ಎಂಬುದಾಗಿ ಹೇಳಿ ನಿನ್ನ ಒಂದು ಆಯುಷ್ಯಕ್ಕೆ 15 ವರ್ಷ ದೇವರು ಸೇರಿಸಿದ್ದಾರೆ ಅಂತ ಹೇಳಿ ಯೆಶಾಯನು ಹೇಳಿದ್ದಾರೆ. ಯೆಶಾಯನು ಹೇಳ್ತಾನೆ, ದೇವರು ನನಗೆ ಹೇಳಿದ್ದಾರೆ ಅಂತ ಹೇಳಿ ಹಿಜ್ಕೀಯನಿಗೆ ಹೇಳಿದಾಗ ಆತನಿಗೆ ಏನ್ ಮಾಡ್ತಾನೆ, ಅನಾರೋಗ್ಯ ಅಸ್ವಸ್ಥತೆಯಿಂದ ಆತನು ಗುಣಮುಖಾಗಿ ತಿರುಗಿ 15 ವರ್ಷ ಆತನಿಗೆ ದೇವರು ಜೀವನ ಕೊಡ್ತಾರೆ. ಅಂದ್ರೆ ಅದೇ ಸಮಯದಲ್ಲಿ ಕ್ಷಣ ಸಾಯುವಂತಹ ಪರಿಸ್ಥಿತಿ ಇರುವಾಗ ದೇವರಿಗೆ ಆತನು ಪ್ರಾರ್ಥಿಸಿದಾಗ ದೇವರು ಏನ್ ಮಾಡ್ತಾನೆ, ಕನಿಕರುಳ್ಳ ದೇವರು, ಆತನ ಪ್ರೀತಿ, ದೇವರ ಪ್ರೀತಿ ಆತನ ಮೇಲೆ ಇರುವ ಕಾರಣ ದೇವರು ಏನ್ ಮಾಡಿದ್ರು, ಆತನ ಆಯುಷ್ಯಕ್ಕೆ 15 ವರ್ಷ ದೇವರು ಸೇರ್ಪಡೆ ಮಾಡಿದರು ಎಂಬುದಾಗಿ ನೋಡ್ತೇವೆ. ಅದೇ ರೀತಿ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನಾವು ಕೂಡ ದೇವರು ನಾವು ಮಾಡಿದ ಪಾಪಕ್ಕಾಗಿ ಒಂದು ಆ ಶಾಪ ಬರುವಾಗ, ಶಿಕ್ಷೆ ಬರುವಾಗ ಕೂಡ ನಾವು ಈಗ ದೇವರು ನಮಗೆ ಇಂತಹ ಶಿಕ್ಷೆಯನ್ನು ಇದೆ ಎಂಬುದಾಗಿ ಆತನು ನಮ್ಮ ಮೇಲೆ ಪರಿಗಣಿಸಿದಾಗ ಆ ಸಮಯದಲ್ಲಿ ನಾವು ಕೂಡ ದೇವರಿಗೆ ಆ ಪಶ್ಚಾತ್ತಾಪದಿಂದ ದೇವರಿಗೆ ಪ್ರಾರ್ಥಿಸಿದಾಗ ದೇವರು ಏನ್ ಮಾಡ್ತಾರೆ, ನಮಗೂ ಕೂಡ ನಮ್ಮ ಆಯುಷ್ಯವನ್ನು ಹೆಚ್ಚಿಸ್ತಾರೆ. ಅಲ್ಲಲ್ಲಿ ಯಾಕಂದ್ರೆ ಆತನ ಪ್ರೀತಿ ಆಳವಾಗಿದೆ, ಆತನ ಪ್ರೀತಿ ದಯ ಉಳ್ಳದಾಗಿದೆ, ಆತನ ದಯ ತೋರಿಸುವ ದೇವರು, ಆತನು ಕನಿಕರವುಳ್ಳ ದೇವರಾಗಿದ್ದಾನೆ. ಆತನ ಮನಸ್ಸು ಬದಲಾಯಿಸುತ್ತಾ ದೇವರು. ಇವತ್ತು ನಾವು ಪಶ್ಚಾತ್ತಾಪದ ದೇವರು ಪ್ರಾರ್ಥನೆ ಮಾಡಿದಾಗ ನಮಗ್ ಬರಬೇಕಂತ ಆ ಕಣ್ಣೀರು, ಕಷ್ಟ, ರೋಗಗಳಿಂದ, ಆ ಮರಣ ದಂಡದಿಂದ ದೇವರನ್ನು ತಪ್ಪಿಸಿ ನಮಗ ನಮ್ಮ ಆಯುಷ್ಯವನ್ನು ಹೆಚ್ಚಿಸ್ತಾರೆ. ಇವತ್ತು ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳು, ಇವತ್ತು ಯಾರಾಯ್ತು ನೀನು ಇವತ್ತು ನಾನು ಸಾಯ್ತನೆಂಬುದಾಗಿ, ಈ ರೋಗ ಇವತ್ತು ನನಗೆ ಸಾಯಿಸಲಿಕ್ಕೆ ಬಂದಿದೆ ಅಂತ ಹೇಳಿ ಇವತ್ತು ನೀನು ಬಾಧೆ ಪಡೋದಾದ್ರೆ, ಇವತ್ತು ನೀನು ಆ ದಯಾ ಉಳ್ಳಂತ ದೇವರಾದ ಯೇಸು ಕ್ರಿಸ್ತನನ್ನು, ಆ ಕರುಣಾಮಯನಾದ ದೇವರನ್ನು ನೀನು ಪ್ರಾರ್ಥಿಸಿದಾಗ ಇವತ್ತು ದೇವರು ನಿನಗೆ ಏನ್ ಮಾಡ್ತಾರೆ, ಆ ರೋಗದಿಂದ ಬಿಡುಗಡೆ ಕೊಟ್ಟು ನಿನಗೆ ತಿರುಗಿ ನಿನಗೆ 15 ವರ್ಷಕ್ಕಿಂತ ಹೆಚ್ಚಿಗೆ ಅನೇಕ ವರ್ಷಗಳ ತನಕ ದೇವರು ಏನ್ ಮಾಡ್ತಾರೆ, ನಿನ್ನ ಆಯುಷ್ಯನ್ನು ಹೆಚ್ಚಿಸ್ತಾರೆ. ಹಲ್ಲೆಲೂಯಾ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳು, ಇವತ್ತು ಏನೇ ಪಾಪ ಮಾಡಿದ್ರೆ ನೀನು ದೇವರ ಹತ್ರ ಪಶ್ಚಾತ್ತಾಪ ಪಟ್ಟು.
ಆ ದೇವರಿಗೆ ಕ್ಷಮ ಕೇಳಿದಾಗ ಏನ್ ಮಾಡ್ತಾರೆ ದೇವರು ಇವತ್ತು? ಖಂಡಿತ ದೇವರು ಇವತ್ತು ಯಾವುದೇ ಪರಿಸ್ಥಿತಿಯಲ್ಲಿರು, ಎಂತ ಕಣ್ಣೀರು ಕಷ್ಟದಲ್ಲಿ, ಸಂಕಷ್ಟದಲ್ಲಿ, ಎಂತ ಭಯಂಕರವಾದ ರೋಗದಲ್ಲಿ ಇವತ್ತು ನೀನು ಬಾಧೆ ಪಡೋದಾದ್ರೆ ಇವತ್ತು ಡಾಕ್ಟರ್ ಹೇಳ್ತಾರೆ, ಇವತ್ತು ಇಷ್ಟೇ ದಿನ ನೀನು ಇರ್ತಿ, ಇವತ್ತು ಇಷ್ಟು ದಿನ ಆದ್ಮೇಲೆ ನೀನು ಇರ್ಲಕ್ಕ ಸಾಧ್ಯವಿಲ್ಲ, ಸತ್ತೋಗ್ತಿ ಅಂತ ಹೇಳಿ ಇವತ್ತು ಡಾಕ್ಟರ್ ನೀ ಹೇಳಿದ್ರು ಕೂಡ ಇವತ್ತು ಆ ತಂದೆಯಾದ ದೇವರು, ಆ ದೇವರಂತ ದೇವರ ಹತ್ರ, ಆ ಕನ್ನಿಕರುಳನ ಹತ್ರ, ಆ ಯೇಸು ಕ್ರಿಸ್ತನ ಹತ್ರ ನೀನು ಪಶ್ಚಾತ್ತಾಪದಿಂದ ನೀನು ಆ ದೇವರ ಕಡೆ ಮೊರೆ ಇಟ್ಟಿದಾಗ ಆತನ ಆಳವಾದ ಪ್ರೀತಿ ಏನ್ ಮಾಡ್ತದೆ ಇವತ್ತು ನಿನಗೆ ಆ ಒಂದು ಮರಣದ ವ್ಯಾಧಿಯಿಂದ ಬಿಡುಗಡೆ ಮಾಡುತ್ತದೆ. ಇವತ್ತು ಯಾವುದೇ ಒಂದು ಇಂತಹ ಒಂದು ಸಮಯದಲ್ಲಿ ತಾವು ಹುಣ್ಣಿಮೆ ಅಮಾವಾಸ್ಯೆ ಅಂತ ಭಯಂಕರವಾದ ಈ ಹುಣ್ಣಿಮೆ ಅಮಾವಾಸ್ಯೆ ದಿನ ನೀನು ಎಚ್ಚರವಾಗಿರು, ಇವತ್ತು ನಿನಗೆ ಮರಣ ಸಂಭವಿಸಲಿಕ್ಕಿದೆ ಅಂತ ಹೇಳಿ ಯಾರಾದ್ರೂ ನಿನ್ಗೆ ಹೇಳಿದ್ರು ಕೂಡ ನೀನು ಭಯಪಡಬೇಡ. ಇವತ್ತು ನೀನು ಆ ರೋಗದ ಮಂಚದ ಮೇಲೆ ಮಲಗಿರುವಾಗ ನೀನು ಎದ್ದುಕೊಂಡು ಆ ದೇವರ ಪರಲೋಕದ ಕಡೆ ನೋಡಿ ನೀನು ಪ್ರಾರ್ಥಿಸೋದಾದರೆ ದೇವರು ನಿನಗೆ ಆ ರೋಗದಿಂದ ಇವತ್ತು ಬಿಡುಗಡೆ ಕೊಟ್ಟು, ಇವತ್ತು ಮರಣದ ಆ ಒಂದು ವ್ಯಾಧಿಯಿಂದ ದೇವರು ನಿನಗೆ ಬಿಡುಗಡೆ ಕೊಟ್ಟು, ತಿರುಗಿ ನಿನಗೆ ಹೊಸ ಜೀವನ ಕೊಟ್ಟು, ಮತ್ತೆ ತಿರುಗಿ 15 ವರ್ಷ ದೇವರು ಅದಕ್ಕಿಂತ ಹೆಚ್ಚಾಗಿ ದೇವರು ಏನ್ ಮಾಡ್ತಾರೆ, ಅನೇಕ ವರ್ಷಗಳ ತನ ನಿನಗೆ ದೇವರು ಏನ್ ಮಾಡ್ತಾರೆ, ಒಳ್ಳೆ ಆಯುಷ್ಯ ಕೊಟ್ಟು ಆಶೀರ್ವಾದ ಮಾಡ್ತಾರೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಈ ರೀತಿ ಇವತ್ತು ಹೆಜ್ಜಿಕೆನಿಗೆ ದೇವರು ಒಂದು 15 ವರ್ಷ ತನ್ನ ಆಯುಷ್ಯವನ್ನು ಹೆಚ್ಚಿಸಿದಂತ ದೇವರು ಇವತ್ತು ನಿನ್ನ ಆಯುಷ್ಯವನ್ನು ಹೆಚ್ಚಿಸ್ತಾರೆ. ಯಾಕಂದ್ರೆ ಆತನ ಪ್ರೀತಿ ಆಳವಾಗಿದೆ, ಆತನ ದಯಾ ಉಳ್ಳ ದೇವರಾಗಿದ್ದಾನೆ, ಆತನ ಪ್ರೀತಿಸುವ ದೇವರಾಗಿದ್ದಾನೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳಿಗೆ ಗೊತ್ತು, ನಿಮಗೆ ಇಂಥ ಶಿಕ್ಷೆ ಇದೆ ಎಂಬುದಾಗಿ ದೇವರು ನಿಶ್ಚಯಿಸಿದ ಕೂಡ ಆತನು ಯೋಚನೆ ಮಾಡಿ ನಿನಗೆ ಇಂಥ ಶಿಕ್ಷೆ ವಿಧಿಸಬೇಕೆಂದು ಆತನು ಯೋಚನೆ ಮಾಡಿ ಇದ್ದರೂ ಕೂಡ ಇವತ್ತು ನೀನು ಆ ಪ್ರಾರ್ಥನೆ ಮಾಡಿದಾಗ, ದೇವರ ಹತ್ರ ಬಂದಿದಾಗ ನೀನು ದೇವರ ಮಾಡ್ತಾರೆ, ಕಾಪಾಡ್ತಾರೆ ಎಂದು ನೀವು ನಿಮ್ಮ ದೇವರಾದ ಯೆಹೋವನ ಬಳಿಗೆ ಬನ್ನಿರಿ ಎಂಬುದಾಗಿ ಯೆಹೋವನು ಹೇಳ್ತಾನೆ. ಇವತ್ತು ನೀನು ಕೂಡ ಆ ಹಿಜ್ಕೀಯನಂತೆ ನಿನ್ನ ದೇವರಾದ ಯೆಹೋವನ ಹತ್ರ ಆತನು ಹಿಜ್ಕೀಯನು ಹೋದಾಗ ದೇವರು ಆತನ ಮರಣದ ವ್ಯಾಧಿಯಿಂದ ಬಿಡುಗಡೆ ಮಾಡಿ ಆತನಿಗೆ ಅನೇಕ ವರ್ಷಗಳ ತನ ಜೀವನ ಕೊಟ್ಟರು. ಅದೇ ರೀತಿ ಇವತ್ತು ಕರ್ತನ ಪ್ರೀತಿಯ ದೇವರ ಮಕ್ಕಳು, ನೀನು ಕೂಡ ನಿನ್ನ ದೇವರಾದ ಯೇಸು ಕ್ರಿಸ್ತನ ಹತ್ರ ನಿನ್ನ ಬಳಿಗೆ, ಆತನ ಬಳಿಗೆ ಬಂದು ಆತನು ನಿನ್ನ ಕೂಗುದಾದರೆ, ಆತನನ್ನು ಪ್ರಾರ್ಥಿಸೋದಾದರೆ ಹಿಜ್ಕೀಯನಿಗೆ ಆ ಒಂದು ಆಯುಷ್ಯವನ್ನು ಹೆಚ್ಚಿಸಿದ ದೇವರು, ಆತನಿಗೆ ಮರಣ ವ್ಯಾಧಿಯಿಂದ ಬಿಡುಗಡೆ ಮಾಡಿದ ದೇವರು ಇವತ್ತು ನಿನಗೂ ಕೂಡ ಬಿಡುಗಡೆ ಕೊಟ್ಟು ಆಶೀರ್ವಾದ ಮಾಡ್ತಾರೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಸೊ ದೇವರಿಗಾಗುವಂತೆ ಈ ವಾಕ್ಯದಂತೆ ಎಲ್ಲ ನಿಮ್ಮನ್ನು ನಿಮ್ಮ ರೋಗದಿಂದ, ಆ ಮರಣದ ವ್ಯಾಧಿ ದೇವರು ಬಿಡುಗಡೆ ಮಾಡಿ ನಿಮಗೆ ಜೀವರು ದೇವರನ್ನು ಹೆಚ್ಚಾಗಿ ಒಳ್ಳೆ ಆಯುಷ್ಯ ಕೊಟ್ಟು, ಹೆಚ್ಚಿನ ಆಯುಷ್ಯ ಕೊಟ್ಟು ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಹಲ್ಲೆಲೂಯಾ. ಸೊ ದೇವರ ವಾಕ್ಯದಂತೆ ನಿಮ್ಮನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. Once again, may God bless you and your family. Amen, amen. Thank you, Jesus. Praise the Lord.